ತುಮಕೂರು ಜಿಲ್ಲೆಯ ಎಲ್ಲ ಸಮಸ್ತ ನಾಗರಿಕರಿಗೆ ತುಮಕೂರು ಜಿಲ್ಲೆಯ ಪೊಲೀಸ್ ವತಿಯಿಂದ ಹೊಸ ವರ್ಷದ ಶುಭಾಶಯಗಳು ತುಮ್ ನಾಳೆ ಡಿಸೆಂಬರ್ ತರ್ಟಿ ಫಸ್ಟ್ ಮತ್ತು ಜಾನ್ವರಿ ಫಸ್ಟ್ಗೆ ತುಮಕೂರು ಪೊಲೀಸ್ ಕಡೆಯಿಂದ ಏನು ಬಂದೋಬಸ್ತ್ ಅರೇಂಜ್ಮೆಂಟ್ಸ್ ಮಾಡಲಾಗಿದೆ ಏನು ರೆಸ್ಟ್ರಿಕ್ಷನ್ಸ್ ಇದ್ದಾವೆ ಅನ್ನೋದು ತಿಳಿಯೋಕ್ಕೆ ನಾನಿವತ್ತು ನಾನು ನಾನಿವತ್ತು ಇಷ್ಟಪಡ್ತೀನಿ ಸೊ ನಮಗೆ ಫಸ್ಟ್ ಡಿಸೆಂಬರ್ ತರ್ಟಿ ಫಸ್ಟ್ ನಾಳೆ ಏನು ಸಾರ್ವಜನಿಕರು ಆಚರಿಸ್ತಾರೆ ಹಬ್ಬ ಸೊ ನ್ಯೂ ಇಯರ್ ಸೆಲೆಬ್ರೇಷನ್ಸ್ ಮಾಡ್ತಾರೆ ಅದರಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನಂದರೆ ಯಾರೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ವೈಲೇಟ್ ಮಾಡಬಾರ್ದು ಕಾನೂನು ಬಾಹಿರವಾಗಿ ಯಾವುದೇ ಚಟುವಟಿಕೆಗಳು ಮಾಡಬಾರ್ದು ಸೊ ಮುಖ್ಯವಾಗಿ ನಮ್ಮ ಫೋಕಸ್ ಡ್ರಂಕ್ ಆ್ಯಂಡ್ ಡ್ರೈವ್ ಮೇಲೆ ಇರುತ್ತದೆ ಜೊತೆಗೆ ಪಬ್ಲಿಕ್ ಪ್ಲೇಸಸ್ಸಲ್ಲಿ ಕುಡಿಯೋದು ನಾರ್ಕೋಟಿಕ್ಸ್ ಸೇವಿಸೋದು ಸೊ ಇಂಥ ವಿಚಾರಗಳ ವಿಚಾರಣೆಗಳು ಆಚರಣೆಗಳು ಮಾಡಬಾರ್ದು ಆ್ಯಂಡ್ ಪಬ್ಲಿಕ್ ಪ್ಲೇಸಸ್ನಲ್ಲಿ ಗುಂಪು ಸೇರಿ ಸಾರ್ವಜನಿಕರಿಗೆ ತೊಂದರೆ ಕೊಡಬಾರ್ದು ಮಹಿಳೆಯರ ಜೊತೆ ಮಕ್ಕಳ ಜೊತೆ ಯಾರು ಅಸಭ್ಯವಾಗಿ ಬಿಹೇವ್ ಮಾಡಬಾರ್ದು ಆ್ಯಂಡ್ ಏನು ನಾವು ಟೈಮ್ ನಾಳೆ ಮಿಡ್ ನೈಟ್ ಟ್ವೆಲ್ ತರ್ಟಿ ಕಟ್ ಆಫ್ ಟೈಮ್ ಸೊ ಟ್ವೆಲ್ ತರ್ಟಿ ಟ್ವೆಲ್ ಓ ಕ್ಲಾಕಿಗೆ ಹೊಸ ವರ್ಷದ ಆಚರಣೆ ಮಾಡಿಕೊಂಡು ಹನ್ನೆರಡು ಹನ್ನೆರಡು ವರ ಒಳಗಡೆ ಎಲ್ಲರೂ ಅವರು ತಮ್ಮ ತಮ್ಮ ಮನೆಗಳಿಗೆ ಹೋಗಬೇಕು ಆ್ಯಂಡ್ ನೈಟ್ ಟೈಮ್ ಸೊ ಯಾರೇ ಆಗಲಿ ಹನ್ನೆರಡು ವಾರ ಆದ ಮೇಲೆ ಪಬ್ಲಿಕ್ಕಲ್ಲಿ ಓಡಾಡೋದು ಕಂಡು ಬಂದರೆ ಪೊಲೀಸರು ಅವರ ಮೇಲೆ ಕ್ರಮ ತಗೊಳ್ತಾರೆ ಇನ್ನೊಂದು ಮುಖ್ಯ ವಿಚಾರ ನಮ್ಮ ತುಮಕೂರಲ್ಲಿ ಕೆಲವು ಕಡೆ ರೆಸ್ಟ್ರಿಕ್ಷನ್ಸ್ ಮಾಡಲಾಗಿದೆ ಮಾನ್ಯ ಡಿ ಸಿ ಅವರ ಕಡೆಯಿಂದ ಸೆಕ್ಷನ್ ಒನ್ ಸಿಕ್ಸ್ಟಿ ತ್ರೀ ಬಿ ಎನ್ ಎಸ್ ಎಸ್ ಅಡಿಯಲ್ಲಿ ದೇವರಾಯದುರ್ಗ ನಾಮದ ಚಿಗಮೆ ಆ್ಯಂಡ್ ನಮ್ಮ ಮಂದಾರಗಿರಿ ಬೆಟ್ಟ ಈ ಮೂರು ಜಾಗದಲ್ಲಿ ರೆಸ್ಟ್ರಿಕ್ಷನ್ಸ್ ಮಾಡಲಾಗಿದೆ ನಾಳೆ ಎಂಟು ನೈಟ್ ಏಯ್ಟ್ ಓ ಕ್ಲಾಕಿಂದ ಸೆಕೆಂಡ್ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್ ತನಕ ರೆಸ್ಟ್ರಿಕ್ಷನ್ಸ್ ಮೂಮೆಂಟ್ ರೆಸ್ಟ್ರಿಕ್ಷನ್ ಮಾಡಲಾಗಿದೆ ಎಂಟ್ರಿ ರೆಸ್ಟ್ರಿಕ್ಷನ್ ಮಾಡಲಾಗಿದೆ ಆ್ಯಂಡ್ ಜೊತೆಗೆ ವಿತೌಟ್ ಪರ್ಮಿಷನ್ ಪಬ್ಲಿಕ್ ಈವೆಂಟ್ಸ್ ಯಾರೂ ಮಾಡಬಾರ್ದು ಅದು ಪ್ರೈವೇಟ್ ಜಾಗದಲ್ಲಿ ಆಗಲಿ ಫಾರ್ಮ್ ಹೌಸಸ್ ಆಗಲಿ ಬಾರ್ಸ್ ಪಬ್ಸ್ ಡಾಬಾಸ್ ಆಗಲಿ ಸೊ ಎಲ್ಲೇ ಆದರೂ ಆಗಲಿ ವಿತೌಟ್ ಪರ್ಮಿಷನ್ ಯಾವುದೇ ಈವೆಂಟ್ಸ್ ಮಾ ಪಬ್ಲಿಕ್ ಈವೆಂಟ್ಸ್ ಮಾಡಬಾರ್ದು ಅಂಡ್ ಪ ಪರ್ಮಿಷನ್ ತೊಗೊಳ್ಳೋವಾಗೂ ಲಿಕ್ಕರ್ ಸಪ್ಲೈ ಮಾಡೋಕ್ಕೆ ಅವರು ಟೆಂಪ್ರರಿ ಲೈಸೆನ್ಸ್ ತೊಗೋಬೇಕಾಗುತ್ತೆ ಸೊ ಈ ರೂಲ್ಸ್ ಯಾವ್ದ ಯಾರಾದರೂ ಮೀರಿದಿದ್ದರೆ ಅವರ ಮೇಲೆ ಕ್ರಮ ತೊಗೊಳ್ತೀವಿ ಸೊ ತುಮಕೂರಲ್ಲಿ ಈಗ ಸಬ್ ಡಿವಿಷನ್ ವೈಸ್ ನಾವು ಎಲ್ಲ ಬಂದೋಬಸ್ತ್ ಮಾಡಲಾಗಿದೆ ಸೊ ನೂರು ಜನ ಹೋಮ್ ಗಾರ್ಡ್ಸ್ ತಗೊಳ್ಳಲಾಗಿದೆ ಆ್ಯಂಡ್ ಎರಡು ಪ್ಲಟೂನ್ ಕೆ ಎಸ್ ಆರ್ ಪಿ ತಗೊಂಡಿದ್ವಿ ಆ್ಯಂಡ್ ಎಲ್ಲ ಕಡೆ ಬ್ಯಾ ಬ್ಯಾರಿಕೇಡಿಂಗ್ ಮಾಡಿಕೊಂಡು ಪಿಕೆಟ್ಸ್ ಮಾಡಿಕೊಂಡು ಬಂದೋಬಸ್ತ್ ಮಾಡಲಾಗಿದೆ ಎಸ್ಪೆಷಲಿ ಹುಡುಗರು ವೀಲಿಂಗ್ ಮಾಡೋದು ರ್ಯಾಶ್ ಡ್ರೈವಿಂಗ್ ಮಾಡೋದು ಟ್ರಿಪಲ್ಸ್ ಹೋಗೋದು ವಿಥೌಟ್ ಹೆಲ್ಮೆಟ್ ಓಡೋದು ಇಂಥ ವಿಚಾರಗಳಲ್ಲಿ ಭಾಳ ಕಠಿಣವಾದ ಕ್ರಮ ತಗೊಳ್ಳಲಾಗುತ್ತೆ ಆ್ಯಂಡ್ ತುಮಕೂರಲ್ಲಿ ನಮಗೆ ಮುಖ್ಯ ವಿಚಾರ ಏನಂದರೆ ಹೈವೇಸ್ ಜಾಸ್ತಿ ಪಾಸ್ ಆಗ್ತವೆ ಸೊ ಈ ಶಿರಾ ಟು ಬ್ಯಾಂಗ್ಳೂರು ಹೈವೇ ಏನಿದೆ ಅದು ಆ್ಯಂಡ್ ಕುನಿಗಲ್ ಹೈವೇ ಆ್ಯಂಡ್ ತಿಪ್ಪೂರು ಹೈವೇ ಸೊ ಈ ನೈಟ್ ಟೈಮ್ ಮೂಮೆಂಟ್ ಜಾಸ್ತಿ ಇರೋದು ಇರೋದರಿಂದ ಸೊ ಆ ಟ್ರಾಫಿಕ್ ಡ್ಯೂಟಿಗೆ ನಾವು ಮೆನ್ನು ಹಾಕೊಂಡಿದ್ದೀವಿ ಸೊ ಹೈವೇ ಪ್ಯಾಟ್ರೋಲ್ ವೆಹಿಕಲ್ಸ್ ಇದ್ದಾವೆ ಆ್ಯಂಡ್ ನ್ಯಾಷನಲ್ ಹೈವೇ ಅವರದ್ದು ಪ್ಯಾಟ್ರೋಲ್ ವೆಹಿಕಲ್ಸ್ ಇದ್ದಾವೆ ಸೊ ಅವ್ರದ್ದು ಅವ್ರದ್ದು ಸಹ ನಾವು ಸಪೋರ್ಟ್ ತಗೊಂಡು ಸಾ ಸ್ಮೂತ್ ಟ್ರಾ ಮೂಮೆಂಟ್ಗೆ ಸ ಇದು ಮೆಜರ್ಸ್ ತೊಗೊಂಡಿದ್ದೀವಿ ಆ್ಯಂಡ್ ಎಸ್ಪೆಷಲಿ ಕುನಿಗಲ್ ಕಡೆ ನಮಗೆ ಚಿಕ್ಕಮಂಗ್ಳೂರು ಆ್ಯಂಡ್ ಮಂಗಳೂರು ಕಡೆ ಈ ಬೈಕರ್ಸ್ ಜಾಸ್ತಿ ಹೋಗೋಕ್ಕೆ ಮತ್ತು ಬ್ಯಾಂಗ್ಳೂರಿಂದ ನೈಟ್ ನೈಟ್ ಔಟ್ ಮಾಡೋಕ್ಕೆ ಇವರು ಆಚೆ ಬರೋಕ್ಕೆ ಅವಕಾಶ ಇರುತ್ತೆ ಅಲ್ಲಿನೂ ನಾವು ಆದಷ್ಟು ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಮಾಡಿದ್ವಿ ಸೊ ಅವ್ರಿಗೂ ಸಹ ಈ ಒಂದೇ ಇನ್ಸ್ಟ್ರಕ್ಷನ್ ಏನಂದರೆ ಯಾರೇ ಆಗಲಿ ಡ್ರಂಕ್ ಡ್ರೈವ್ ಮಾಡಬಾರ್ದು ಆ್ಯಂಡ್ ಯಾವುದೇ ನಾರ್ಕೋಟಿಕ್ ಸಬ್ಸ್ಟೆನ್ಸ್ ಕನ್ಸ್ಯೂಮ್ ಮಾಡಬಾರ್ದು ಭಾಳ ಸ್ಟ್ರಿಕ್ಟಾಗಿ ತೊಗೊಳ್ತೀವಿ ಅವ್ರ ಡ್ರೈವಿಂಗ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಲಾಗುತ್ತೆ ಆ್ಯಂಡ್ ಅವ್ರ ಮೇಲೆ ಗಂಭೀರವಾದ ಸೆಕ್ಷನ್ಸ್ನಲ್ಲಿ ಎಫ್ ಐ ಆರ್ ಮಾಡಲಾಗುತ್ತೆ